ভীমা জনপুর ধ্বনি ক্ষণ ক্ষণ তাজা সুদি এসে দাদু কানি ಇವ ಕುಟುಂಬದ ಜೊತೆಗೆ ಮತ್ತೊಂದು ನಟ ನಟದ ಬಗ್ಗೆ ನನಗೆ ಮತ್ತೊಂದು ಗೌರವ ಇದೆ ನಡವಳಿಕೆಗಳು ಎಲ್ಲರಿಗೂ ಇಡೀ ಮಾನವ ಸಮಾಜ तारी सौन तब तेज तारी तेज तारी मदर्मी भगवान बेरपणी ನಾನು ಅವರು ತಂದೆ ತಂದಿದ್ದೀನಿ ಮಗ ಮತ್ತು ಸೊಸಿ ಎರಡು ಬಂದೆ ನೋಡ್ತಾ ಇದೆ ಅಂತ ನೋಡಿ ಇಲ್ಲಿ ಎಷ್ಟು ದೊಡ್ಡವರು ಅದರಲ್ಲಿ ಕಾನೂನಿ ರಾಜಕಾರಣಿಗಳು ಇರ್ಬೋದು ಸೆಲೆಬ್ರಿಟಿಗಳು ಇರ್ಬೋದು ಅಥವಾ ಯಾರೇ ಇರ್ಬೋದು ಪಿ ಎಸ್ ಐ ಬಿ ಸಿ ಯಾರು ಕಾರಣ ಇಲ್ಲಿ ಪ್ರಭಾವಿ ಪ್ರಭಾವಿನ ನಾಯಕರು ಹಿನ್ನ ಎಲ್ಲರಿಗೂ ಒಂದೇ ಕಾರಣ ಮಾಡಿ ಮಾನವ ಸಮಾಜ ನಾನು ಹೇಳಬೇಕು ತಪ್ಪು ಮಾಡಿದ್ರೆ ತಪ್ಪು ಅಂತ ಇದು ಮಾಡಿದ್ರೆ ಅದನ್ನು ಕರೆಸಿ ಎರಡು ಕಪಾಲ್ ಕೊಡ್ರೆ ಏನಾಗ್ತದೆ ಇದು ಬುದ್ಧಿವಾದ ಹೇಳ್ಬೋದು ಬಹಳಷ್ಟು دوریار سچ راش ہار